ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು ಉಲ್ಲಾಸ್ ಅಗರಬತ್ತಿ.
ಇನ್ನು ಸಾಧಾರಣ ಅಗರಬತ್ತಿ ಅಲ್ಲ, ಉಲ್ಲಾಸ್ ತನ್ನಿರಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mills ರವರ ಟೂ ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
ಹರ ಹರ ಶಂಭೋ ಗೌರೀಶ ಶಿವ ಶಿವ ಶಂಭೋ ಗೌರೀಶ ಹರ ಹರ ಶಂಭೋ ಶಿವ ಶಿವ ಶಂಭೋ ಜಯ ಜಯ ಶಂಭೋ ಗೌರೀಶ. ತುಂಗಜಡಾಧರ ಗೌರೀಶ ಪುಂಗವ ವಾಹನ ಗೌರೀಶ ತುಂಗಜಡಾಧರ ಪುಂಗವ ವಾಹನ ಗಂಗಾಧರ ಹರ ಗೌರೀಶ ದಕ್ಷಮದಾಪಹ ಗೌರೀಶ ಶಿಕ್ಷಿತ ಮನ್ಮಥ ಗೌರೀಶ ದಕ್ಷಮದಾಪಹ ಶಿಕ್ಷಿತ ಮನ್ಮಥ ಭಿಕ್ಷಾಡನ ಪರ ಗೌರೀಶ.
ಹರ ಹರ ಶಂಭೋ ಗೌರೀಶ ಶಿವ ಶಿವ ಶಂಭೋ ಗೌರೀಶ ಹರ ಹರ ಶಂಭೋ ಶಿವ ಶಿವ ಶಂಭೋ ಜಯ ಜಯ ಶಂಭೋ ಗೌರೀಶ. ನಾಗೇಂದ್ರಹಾರಾಯ ವಿಲೋಚನಾಯ ಭಸ್ಮಾಂಗರಾಗಾಯ ಮಹೇಶ್ವರಾಯ ನಿತ್ಯಾಯ ಶುದ್ಧಾಯ ದಿಗಂಬರಾಯ ತಸ್ಮೈ ನಕಾರಾಯ ನಮಃ ಶಿವಾಯ.
ಬ್ರಹ್ಮಶಿರೋಹರ ಗೌರೀಶ ಕಲ್ಮಶನಾಶನ ಗೌರೀಶ ಬ್ರಹ್ಮಶಿರೋಹರ ಕಲ್ಮಶನಾಶನ ಷಣ್ಮುಖ ಜನಕಾ ಗೌರೀಶ ಇಂದ್ರನಿಷೇವಿತ ಗೌರೀಶ ಚಂದ್ರಕಲಾಧರ ಗೌರೀಶ ಇಂದ್ರನಿಷೇವಿತ ಚಂದ್ರಕಲಾಧರ ಚಂದ್ರಮದಾಪಹ ಗೌರೀಶ.
ಹರ ಹರ ಶಂಭೋ ಗೌರೀಶ ಶಿವ ಶಿವ ಶಂಭೋ ಗೌರೀಶ ಹರ ಹರ ಶಂಭೋ ಶಿವ ಶಿವ ಶಂಭೋ ಜಯ ಜಯ ಶಂಭೋ ಗೌರೀಶ.
ದಕ್ಷಿಣ ಕನ್ನಡ ಜಿಲ್ಲೆಯ ಬಿಸಿ ರೋಡ್ ಮತ್ತು mangaluru ಇನ ರಾಷ್ಟ್ರೀಯ ಹೆದ್ದಾರಿ ನಡುವಿನಲ್ಲಿ ಸಿಗುವ ಬಂಟ್ವಾಳ ತಾಲೂಕಿನ ತುಂಬೆ ಗ್ರಾಮವನ್ನು ಕಾಪಾಡುವ ಶ್ರೀ ಮಹಾಲಿಂಗೇಶ್ವರ ಕ್ಷೇತ್ರ ಹಚ್ಚ ಹಸುರಿನ ಪರಿಸರದ ಮಧ್ಯದಲ್ಲಿ ಭಕ್ತರನ್ನು ಹರಸುತ್ತಾ ನೆಲೆ ನಿಂತಿದೆ.
ಫಾಲವಿಲೋಚನ ಗೌರೀಶ ಕಾಲವಿನಾಶನ ಗೌರೀಶ ಫಾಲವಿಲೋಚನ ಕಾಲವಿನಾಶನ ನೀಲಗಳಾಮಲ ಗೌರೀಶ ಅದ್ಭುತ ವೈಭವ ಗೌರೀಶ ಚಿತ್ಪುರುಷೇಶ್ವರ ಗೌರೀಶ ಅದ್ಭುತ ವೈಭವ ಚಿತ್ಪುರುಷೇಶ್ವರ ಕಲ್ಪಿತ ಭುವನ ಗೌರೀಶ.
ಹರ ಹರ ಶಂಭೋ ಗೌರೀಶ ಶಿವ ಶಿವ ಶಂಭೋ ಗೌರೀಶ ಹರ ಹರ ಶಂಭೋ ಶಿವ.
ಈ ಕ್ಷೇತ್ರದ ಇತಿಹಾಸ ನೋಡೋದಾದ್ರೆ ಜೀವನದಿ ನೇತ್ರಾವತಿ ನದಿಯ ತಟದಲ್ಲಿ ಹಿಂದಿನ ರಾಜಾಡಳಿತ ಕಾಲದಿಂದಲೂ ಅಸ್ತಿತ್ವದಲ್ಲಿದ್ದ ಪುಣ್ಯ ಕ್ಷೇತ್ರ ಗ್ರಾಮ ದೇವಸ್ಥಾನವಾದ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ ಕೇಂದ್ರವಾಗಿ ವೈಭವದಿಂದ ಮೆರೆದಾಡಿದ ಕ್ಷೇತ್ರ. ಕಾಲಾನುಕ್ರಮದಲ್ಲಿ ನದಿಯ ಕೊರೆತಕ್ಕೆ ಒಳಗಾಗಿ ಸಂಪೂರ್ಣ ಜಲಾಧಿವಾಸವಾಯಿತು. ಹೀಗೆ ಮರೆಯಾದ ಪುಣ್ಯಕ್ಷೇತ್ರದಿಂದ ಆರಾಧನೆಯ ಅನುಕೂಲತೆಗಾಗಿ ಇತ್ತೀಚೆಗೆ ಪ್ರಶ್ನಾಚಿಂತನೆ ನಡೆಸಿದಾಗ ಪ್ರಸ್ತುತ ಕಾಲಘಟ್ಟದಲ್ಲಿ ತುಂಬೆಗುತ್ತು ಕುಟುಂಬಿಕರು ಹಾಗೂ ಗ್ರಾಮಸ್ಥರು ಸಮಾನ ಮನಸ್ಕರಾಗಿ ದೇವಸ್ಥಾನ ನವೀಕರಣಾದಿ ಕಾರ್ಯಗಳನ್ನು ನೆರವೇರಿಸಿ ನಿತ್ಯ ಪೂಜಾ ಸೇವಾ ಕೈಂಕರ್ಯಗಳನ್ನು, ಆರಾಧನಾ ನಿರ್ವಹಣೆಯನ್ನು ಸುಸೂತ್ರವಾಗಿ ನೆರವೇರಿಸಿಕೊಂಡು ಬರುತ್ತಿದ್ದಾರೆ. ತುಂಬೆ ಶ್ರೀ ಮಹಾಲಿಂಗೇಶ್ವರ ಕ್ಷೇತ್ರದ ಜೀರ್ಣೋದ್ಧಾರ ಮತ್ತು ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರಾದ ಶ್ರೀ ಚಂದ್ರಪ್ರಕಾಶ್ ಶೆಟ್ಟಿ ತುಂಬೆ ಕ್ಷೇತ್ರದ ಕುರಿತು ಈ ರೀತಿ ಹೇಳ್ತಾರೆ.
ಮಹಾಲಿಂಗೇಶ್ವರ ಕ್ಷೇತ್ರ ತುಂಬೆ ಇದು ಬಹಳಷ್ಟು ಪುರಾತನ ಇತಿಹಾಸವುಳ್ಳ ಒಂದು ಕ್ಷೇತ್ರ. ಇತ್ತೀಚೆಗೆ ನಾವು ಕಳೆದ ಫೆಬ್ರವರಿ ಹದಿಮೂರರಿಂದ ಇಪ್ಪತ್ತ್ಮೂರರವರೆಗೆ ಬಹಳಷ್ಟು ವಿಜೃಂಭಣೆಯಿಂದ ಈ ಒಂದು ಕ್ಷೇತ್ರದಲ್ಲಿ ಬ್ರಹ್ಮಕಲಶ ಕಾರ್ಯ ಆಯಿತು. ಕ್ಷೇತ್ರವನ್ನು ಪುನರ್ನಿರ್ಮಾಣ ಕಾರ್ಯ ಬಹಳಷ್ಟು ಅಚ್ಚುಕಟ್ಟಾಗಿ ನಾವು ಈ ಸಂದರ್ಭದಲ್ಲಿ ಊರವರ ಸಹಕಾರದಲ್ಲಿ ಮಾಡಿದ್ದೇವೆ. ಈ ಒಂದು ಕ್ಷೇತ್ರದಲ್ಲಿ ಬಹಳಷ್ಟು ಹಿಂದಿನ ಕಾಲದಿಂದಲೂ ಪಾರಂಪರಿಕವಾಗಿ ನಡ್ಕೊಂಡು ಬಂದಂಥ ಸಾಂಪ್ರದಾಯಿಕವಾಗಿ ಪೂಜೆ ಪುರಸ್ಕಾರ ಇವತ್ತು ನಡೀತಿದೆ. ಬಹಳಷ್ಟು ಭಕ್ತರು ಇವತ್ತು ಬ್ರಹ್ಮಕಲಶ ಆದ ಮೇಲೆ ಬಹಳಷ್ಟು ಭಕ್ತಾದಿ ಬಂಧುಗಳು ಈ ಒಂದು ಕ್ಷೇತ್ರಕ್ಕೆ ಆಗಮಿಸಿ ತಮ್ಮ ಇಷ್ಟಾರ್ಥ ಸಿದ್ಧಿಗೆ ಪ್ರಾರ್ಥನೆಯನ್ನು ಮಾಡಿ ಇಷ್ಟಾರ್ಥವು ಈಡೇರಿಸಿದಂಥ ಅನೇಕ ಉದಾಹರಣೆಗಳಿದೆ. ಆದ್ದರಿಂದ ಬಹಳಷ್ಟು ಕಾರಣಿಕವುಳ್ಳ ಒಂದು ಕ್ಷೇತ್ರವಾಗಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಮೂಡಿಬಂದಿದೆ. ಈ ಕ್ಷೇತ್ರದ ಜೀರ್ಣೋದ್ಧಾರ ಕಾರ್ಯ ಈಗಾಗಲೇ ಮುಕ್ತಾಯ ಆಗಿದೆ. ಆದರೂ ಇನ್ನು ಮುಂದಕ್ಕೆ ಬಹಳಷ್ಟು ಕ್ಷೇತ್ರದ ಕೆಲಸ ಕಾರ್ಯಗಳು ಆಗಲಿಕ್ಕೆ ಉಂಟು. ಅಭಿವೃದ್ಧಿ ದೃಷ್ಟಿಯಲ್ಲಿ ಅನೇಕ ಈ ದೇವಸ್ಥಾನಕ್ಕೆ ಇವತ್ತು ಮೂಲಭೂತ ಸೌಕರ್ಯವಾಗಿ ಈ ದೇವಸ್ಥಾನಕ್ಕೆ ಒಂದು ನಮಗೆ ಅನ್ನಛತ್ರದ ಅಗತ್ಯತೆ ಉಂಟು. ಆ ಅನ್ನಛತ್ರದ ಒಂದು ಬೇಡಿಕೆಯನ್ನು ನಾನು ಇವಾಗ ನಾವು ಈಗಾಗಲೇ ಎಲ್ಲ ಭಕ್ತಾದಿಗಳಿಗೂ ತಿಳಿದಂಥ ಸಂಗತಿ. ಯಾಕೆಂದರೆ ಇಲ್ಲಿ ಆಸುಪಾಸಿನ ತುಂಬ ಗ್ರಾಮ ಇರ್ಬೋದು, ಅದೇ ರೀತಿ ಬೇರೆ ಬೇರೆ ಸುತ್ತಮುತ್ತಲಿನ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಒಂದು ಸಭಾಂಗಣದ ವ್ಯವಸ್ಥೆ ಇದ್ದರೆ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನೆಲ್ಲ ಈ ಒಂದು ಇಲ್ಲಿ ನೆರವೇರಿಸಲಿಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ಸಭಾಂಗಣದ ವ್ಯವಸ್ಥೆ ಮತ್ತು ಅನ್ನಛತ್ರದ ಒಂದು ವ್ಯವಸ್ಥೆ ಬಹಳಷ್ಟು ಅಗತ್ಯತೆ ಉಂಟು. ಪ್ರತಿ ಸೋಮವಾರ ಈ ದೇವಸ್ಥಾನದಲ್ಲಿ ನಾವು ಅನ್ನದಾನ ಸೇವೆಯು ನಡೆಯುತ್ತದೆ ಭಕ್ತಾದಿಗಳ ಸಹಕಾರದಿಂದ. ಅದೇ ರೀತಿ ದೇವಸ್ಥಾನಕ್ಕೆ ಅರ್ಚಕರಿಗೆ ಒಂದು ಇದೇ ಇಲ್ಲಿಯೇ ಇರಲಿಕ್ಕೆ ಒಂದು ಅವರಿಗೆ ವಸತಿ ಗೃಹದ ಅಗತ್ಯತೆಯು ಬಹಳಷ್ಟಿದೆ. ಅದು ಸಹ ಆದಷ್ಟು ಬೇಗ ಆಗಲಿಕ್ಕೆ ಉಂಟಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ. ಅದೇ ರೀತಿ ಬೇರೆ ಬೇರೆ ರೀತಿಯಲ್ಲಿ ಅಭಿವೃದ್ಧಿ ದೃಷ್ಟಿಯಲ್ಲಿ ಈ ದೇವಸ್ಥಾನದ ಸುತ್ತಮುತ್ತ ಇನ್ನೂ ಸಹ ಬಹಳಷ್ಟು ಅಭಿವೃದ್ಧಿ ಕೆಲಸ ಆಗಲಿಕ್ಕೆ ಉಂಟು. ನಮಗೆ ಹೊರಾಂಗಣದಲ್ಲಿ ಅದಕ್ಕೆ ಮೇಲ್ಛಾವಣಿ ಆಗಲಿಕ್ಕೆ ಉಂಟು. ಅದೇ ರೀತಿ ದೇವಸ್ಥಾನದ ಒಳಗಡೆಯೂ ಅಂಗಣಕ್ಕೆ ನಾವು ಮೇಲ್ಛಾವಣಿಯನ್ನು ಹಾಕಿ ಮಳೆಗಾಲದಲ್ಲಿ ಭಕ್ತಾದಿಗಳಿಗೆ ತುಂಬ ಅನಾನುಕೂಲ ಆಗ್ತದೆ. ಆದ್ದರಿಂದ ಅದನ್ನು ಸಹ ನಮಗೆ ನಮ್ಮ ಒಂದು ಈ ದೇವಸ್ಥಾನದ ಅಭಿವೃದ್ಧಿ ದೃಷ್ಟಿಯಲ್ಲಿ ಮುಖ್ಯ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ. ಅದೇ ರೀತಿ ಬೇರೆ ಬೇರೆ ರೀತಿಯ ಒಂದು ಭಕ್ತಾದಿಗಳ ಸೌಕರ್ಯಕ್ಕಾಗಿ ಅನೇಕ ಕಾರ್ಯಗಳು ಈ ದೇವಸ್ಥಾನದ ಆಗಲಿಕ್ಕೆ ಉಂಟು ಮುಂದಿನ ಸಂದರ್ಭದಲ್ಲಿ. ಆದ್ದರಿಂದ ಆ ಎಲ್ಲ ಭಕ್ತಾದಿಗಳ ಸಹಕಾರ ಮತ್ತು ಊರವರ ಸಹಕಾರ, ಪರ ಊರಿನವರ ಸಹಕಾರ ಈಗಾಗಲೇ ನಮಗೆ ದೊರೆತಿರ್ತದ್ರಿಂದ ಈ ಒಂದು ಜೀರ್ಣೋದ್ಧಾರ ಕಾರ್ಯ ಬಹಳಷ್ಟು ಅಚ್ಚುಕಟ್ಟಾಗಿ ಇಷ್ಟವಾಗಿ ನಡೆದಿದೆ. ಮುಂದಕ್ಕೂ ಇಂಥ ಕೆಲಸಗಳು ಬಹಳಷ್ಟು ನಡೆಯಲಿಕ್ಕಿದೆ. ಅದಕ್ಕೆ ಎಲ್ಲರ ಸಹಕಾರ ಸಹ ಅಗತ್ಯತೆ ಉಂಟಂತ ಹೇಳಲಿಕ್ಕೆ ನಾನು ಈ ಒಂದು ದೇವಸ್ಥಾನದ ಪರವಾಗಿ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಹಿಮಗಿರಿಯಲ್ಲಿ ನಿತ್ಯ ಶಿವ ಸುಂದರನಾದ ಗೌರಿ ಶಂಕರನಾಗಿ ಕರುನಾಡಲ್ಲಿ ಸತ್ಯ ಶಿವ ಸುಂದರನಾದ ಜಗದೀಶ್ವರನಾಗಿ ಲೋಕದಲ್ಲಿ ಶಿವಪುರಾಣವಾದ ಬಸವೇಶ್ವರನಾಗಿ ಕನ್ನಡದಲ್ಲಿ ವಚನದ ಉಸಿರಾದ ವಿಶ್ವನಾಥನಾದ ಉತ್ತರದ ಕಾಶಿಗೆ ಗಂಗಾಧರನಾದ ದಕ್ಷಿಣದ ಕಾಶಿಗೆ ಅಲ್ಲಿ ಕಂಡರು ಶಿವನೇ.
ಇಲ್ಲಿ ಕಂಡರು ಶಿವನೇ. ಸೋಮೇಶ್ವರನಾದ ಹಲಸೂರಲ್ಲಿ ಮೇರು ತೇರಲಿ ಮೆರೆದ ಕಾಡು ಮಲ್ಲೇಶನಾದ ಮಲ್ಲೇಶ್ವರದಿ ಭಾಗ್ಯದ ಮೆಟ್ಟಿಲಾದ ಸೋಮೇಶ ಗುಡಿಯಿರುವ ಹಳೇಪೇಟೆಗೆ ಕಾಶಿ ವಿಶ್ವೇಶ್ವರನಾದ ಉನ್ನತ ಶಿವನಾದ ದೊಮ್ಮಲೂರಲ್ಲಿ ನಿತ್ಯದ ವೀರನಾದ ಉತ್ತರಾಯಣದಿ ಸೂರ್ಯಕಿರಣದಲ್ಲಿ ಗವಿ ಗಂಗಾಧರ ಗವಿಪುರದಲ್ಲಿ ಸೂರ್ಯನಲ್ಲಿಯೂ ಶಿವನೇ, ಗಂಗೆಯಲ್ಲಿಯೂ ಶಿವನೇ. ವೀರಭದ್ರನಾದ ಕನಕಪುರದಿ ಶಿವನಹಳ್ಳಿ ಹೆಸರಾದ ದಕ್ಷಿಣ ಕಾಶಿ ಎಂಬ ಶಿವಗಂಗೆಯಲ್ಲಿ ಗಂಗಾಧರನಾದ ಪರಶುರಾಮ ಪ್ರಿಯನಾದ ಮಾಗಡಿಯಲ್ಲಿ.
ಶ್ರೀಗಿರಿಜಾತನಯಂ ಶಿವಾತ್ಮಜಂ ಶ್ರೀಗಿರಿಜಾತನಯಂ ಶಿವಾತ್ಮಜಂ ಚಿಂತಾಮಣಿಗಣಪತಿಂ ನಮಾಮಿ.
ಶ್ರೀಗಿರಿಜಾತನಯಂ ಶಿವಾತ್ಮಜಂ ಚಿಂತಾಮಣಿಗಣಪತಿಂ ನಮಾಮಿ. ಶಿರಸಾ ವಚಸಾ ಮನಸಾ
ಶಿರಸಾ ವಚಸಾ ಮನಸಾ ಸತಂ ಶ್ರೀಗಿರಿಜಾತನಯಂ ಶಿವಾತ್ಮಜಂ ಚಿಂತಾಮಣಿಗಣಪತಿಂ ನಮಾಮಿ. ಶ್ರೀಗಿರಿಜಾತನಯಂ ಶಿವಾತ್ಮಜಂ.
ಶಂಕರಮಾನಸ
ಶಂಕರ ಮಾನಸ ಸುಧಾ ಸಾಗರ ಶಶಾಂಕಂ ಸುಶಾಂತಂ ಶಶಾಂಕಂ ಸುಶಾಂತಂ ಸತಂ
ಶ್ರೀಗಿರಿಜಾತನಯಂ ಶಿವಾತ್ಮಜಂ ಚಿಂತಾಮಣಿಗಣಪತಿಂ ನಮಾಮಿ.
ಶ್ರೀಗಿರಿಜಾತನಯಂ ಶಿವಾತ್ಮಜಂ. ಆ ಕಿಂಕರ ಜನಘನ ಸಂಕಟಹರಣಂ
ಕಿಂಕರಜನಗಣ ಸಂಕಟಹರಣಂ ಕಂಠಾದ ಪರಿವಾರಣಂ ಕಂಠಾದ ಪರಿವಾರಣಂ ಸತಂ
ಶ್ರೀಗಿರಿಜಾತನಯಂ ಶಿವಾತ್ಮಜಂ ಚಿಂತಾಮಣಿ ಗಣಪತಿಂ ನಮಾಮಿ. ಶ್ರೀಗಿರಿಜಾತನಯಂ ಶಿವಾತ್ಮಜಂ ಚಿಂತಾಮಣಿ ಗಣಪತಿಂ ನಮಾಮಿ.
ಶಿರಸಾ ವಚಸಾ ಮನಸಾ ಶಿರಸಾ.
ಅತ್ಯಂತ ಪುರಾತನ ಋಷಿ ಮುನಿಗಳು ತಪೋನಿರತರಾದ ಕ್ಷೇತ್ರ. ಈ ಕ್ಷೇತ್ರವನ್ನ ಗ್ರಾಮದ ಜನತೆಯ ಸಮಗ್ರ ಅಭಿವೃದ್ಧಿಯ ಆಶಯದೊಂದಿಗೆ ಜೀರ್ಣೋದ್ಧಾರ ಮಾಡುವುದು ಅಗತ್ಯ ಎನ್ನುವುದನ್ನು ಮನಗಂಡ ತುಂಬೆಗುತ್ತು ಮನೆತನದವರು ಹಾಗೂ ಗ್ರಾಮಸ್ಥರು ಕ್ಷೇತ್ರದ ತಂತ್ರಿವರ್ಯರಾದ ಬ್ರಹ್ಮಶ್ರೀ ಉಚ್ಚಿಲತ್ತಾಯ ಪದ್ಮನಾಭ ತಂತ್ರಿಗಳ ಮಾರ್ಗದರ್ಶನದಲ್ಲಿ ದೈವಜ್ಞರಾದ ಶ್ರೀ ವಿಷ್ಣು ಹೆಬ್ಬಾರ್ ಪುಂಚಕ್ಕಟ್ ಅವರ ಅಷ್ಟಮಂಗಲ ಚಿಂತನೆಯಲ್ಲಿ ಕ್ಷೇತ್ರದ ಇತಿಹಾಸದ ಬಗ್ಗೆ ದೊರೆತ ಸ್ಪಷ್ಟ ಮಾಹಿತಿಯಂತೆ ನದಿಯಲ್ಲಿ ಲಿಂಗ ಜಲಾಧಿವಾಸವಾಗಿರುವ ಸೂಚನೆಯನ್ನ ನೀಡಿದರು. ಅವರ ಸೂಚನೆಯನ್ನ ಅನುಸರಿಸಿ ನದಿ ತೀರದಲ್ಲಿ ಉತ್ಖನನ ನಡೆಸಿದಾಗ ದೊರೆತ ಶಿವಲಿಂಗವನ್ನ ನಾವು ಕಾಣಬಹುದು.
ಶ್ರೀಗಿರಿಜಾತನಯಂ ಶಿವಾತ್ಮಜಂ ಶ್ರೀಗಿರಿಜಾತನಯಂ ಶಿವಾತ್ಮಜಂ ಚಿಂತಾಮಣಿ ಗಣಪತಿಂ ನಮಾಮಿ.
ಶ್ರೀಗಿರಿಜಾತನಯಂ ಶಿವಾತ್ಮಜಂ ಚಿಂತಾಮಣಿಗ.
ವಾಸ್ತುಶಿಲ್ಪಿ ಬೆದ್ರಡ್ಕ ಶ್ರೀ ರಮೇಶ್ ಕಾರಂತವರ ಮುಖೇನ ವಾಸ್ತುವಿನ್ಯಾಸವನ್ನು ರಚಿಸಿ ಕ್ಷೇತ್ರದ ಪುನರ್ ನಿರ್ಮಾಣ ಹಾಗೂ ಜೀರ್ಣೋದ್ಧಾರ ಕೆಲಸ ಮಾಡಿದರು. ಕ್ಷೇತ್ರದ ಪ್ರಧಾನ ಅರ್ಚಕರಾದ ಅಭಿಲಾಷ್ ಭಟ್ ಪೂಜಾ ವಿಧಿವಿಧಾನಗಳ ಬಗ್ಗೆ ಈ ರೀತಿ ವಿವರಿಸುತ್ತಾರೆ.
ಹರಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮನ್ ನೀಲಕಂಠ ನಮೋಸ್ತುತೆ. ಶುದ್ಧ ಸ್ಫಟಿಕ ಸಂಕಾಶಂ ಶುದ್ಧ ವಿದ್ಯಾಪ್ರದಾಯಕಂ ಶುದ್ಧಂ ಸಚ್ಚಿದಾನಂದಂ ಸದಾಶಿವಮಹಂ ಭಜೆ. ಮಹಾಲಿಂಗೇಶ್ವರ ಸ್ವಾಮಿನೇ ನಮಃ. ಶ್ರೀ ಮಹಾಲಿಂಗೇಶ್ವರ ಕ್ಷೇತ್ರ ತುಂಬೆ, ದಕ್ಷಿಣ ಕನ್ನಡ, ಬಂಟ್ವಾಳ ತಾಲೂಕು. ಇಲ್ಲಿ ವಿಶೇಷವಾಗಿ ಈ ಕ್ಷೇತ್ರ ಮೊನ್ನೆ ಫೆಬ್ರವರಿ ಹದಿಮೂರರಿಂದ ಇಪ್ಪತ್ತ ಮೂರರವರೆಗೆ ಭಾರಿ ಒಂದು ವಿಜೃಂಭಣೆಯಿಂದ ಬ್ರಹ್ಮಕಲಶೋತ್ಸವ ಎಲ್ಲಾಗಿ ಆ ದೇವರು ಕೂಡ ಸಂತೋಷದಲ್ಲಿರುವಂತಹ ಕಾಲ ಇದು. ಹಾಗಾಗಿ ವಿಶೇಷವಾಗಿ ಈ ಕ್ಷೇತ್ರದಲ್ಲಿ ತ್ರಿಕಾಲ ಪೂಜೆ ಅಂದರೆ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಈ ಮೂರು ಕಾಲಘಟ್ಟದಲ್ಲಿಯೂ ಪೂಜೆ ದೇವರಿಗೆ ನೆರವೇರಿಕೊಂಡು ನೆರವೇರಿಕೊಂಡು ವಿಶೇಷವಾಗಿ ಮಾಧ್ಯಾಹ್ನ ಕಾಲದಲ್ಲಿ ನೈವೇದ್ಯ ಸಮರ್ಪಿತವಾಗಿ ಮಹಾಪೂಜೆ ನಡೀತದೆ. ವಿಶೇಷವಾಗಿ ಈ ಕ್ಷೇತ್ರದಲ್ಲಿ ಹೇಳಿರುವಂತೆ ಅಲಂಕಾರ ಪ್ರಿಯೋ ವಿಷ್ಣು, ಅಭಿಷೇಕ ಪ್ರಿಯೋ ರುದ್ರಃ, ಅರ್ಚನ ಪ್ರಿಯೋ ದೇವಿ ಅಂತ ಹೇಳಿಕೊಂಡು ವಿಶೇಷವಾಗಿ ಅಭಿಷೇಕ ಪ್ರಿಯೋ ರುದ್ರಃ ಅಂತ ಈಶ್ವರ ದೇವರಿಗೆ ಅಭಿಷೇಕವೇ ಇಷ್ಟವಾದಂತಹ ಒಂದು ಸೇವೆಯಂತೆ. ಆ ಪ್ರಕಾರವಾಗಿ ವಿಶೇಷವಾಗಿ ಕ್ಷೇತ್ರದಲ್ಲಿ ಅಭಿಷೇಕ, ರುದ್ರಾಭಿಷೇಕ, ಶಿವಪೂಜೆ ಇತ್ಯಾದಿ ಆ ಸೇವೆಗಳು, ಹಾಗೆ ಕ್ಷೇತ್ರದಲ್ಲಿ ವೆಂಕಟರಮಣ ದೇವರು ಹಾಗೆ ಮಹಾಗಣಪತಿ ದೇವರು ಉಪದೇವರಾಗಿ ಸಾನ್ನಿಧ್ಯವಿದೆ. ಹಾಗಾಗಿ ವಿಶೇಷವಾಗಿ ವಿಷ್ಣು ಮತ್ತು ಶಿವ ಸಾನ್ನಿಧ್ಯ ಮಿಶ್ರಿತವಾಗಿರುವಂತಹ ಒಂದು ವಿಶೇಷವಾದ ಕ್ಷೇತ್ರ ಇದು. ಹಾಗೆ ವಿಶೇಷವಾಗಿ ತುಂಬೆ ಹೇಳಿದ್ರೂ ಕೂಡ ಹಾಗೆ ಆ ಒಂದು ಬ್ರಹ್ಮ ವಿಷ್ಣು ಮಹೇಶ್ವರ, ಅಲ್ಲಿ ಬ್ರಹ್ಮರ ಕುಟ್ಲು ಅಂತ ಹೇಳ್ತಾರೆ ಟೋಲಿಂದ ಆ ಕಡೆ, ಅಲ್ಲಿ ಬ್ರಹ್ಮ ಸನ್ನಿಧಿ. ಹಾಗೆ ಈ ಕಡೆ ಬಂದರೆ ಲಕ್ಷ್ಮೀ ವಿಷ್ಣುಮೂರ್ತಿ ದೇವಸ್ಥಾನ, ಅದೇ ಈ ರೀತಿ ಈ ಕಡೆ ಬಂದರೆ ಮಹಾಲಿಂಗೇಶ್ವರ ಕ್ಷೇತ್ರ. ಹಾಗೆ ಆ ಬ್ರಹ್ಮ ವಿಷ್ಣು ಮಹೇಶ್ವರ ತ್ರಿಮೂರ್ತಿಗಳು ಕೂಡ ಒಂದು ಪ್ರಧಾನ ಸ್ಥಾನದಲ್ಲಿ ಆರಾಧನೆ ಆಗಿಕೊಂಡು ಬರುವಂತಹ ಒಂದು ಮಣ್ಣು ಉಂಟು ಹೇಳಿದರೆ ಅದು ತುಂಬೆಯ ಮಣ್ಣು ಅಂತ. ಹಾಗಾಗಿ ವಿಶೇಷವಾಗಿ ಈ ಕ್ಷೇತ್ರದಲ್ಲಿ ಆ ಜಾತ್ರಾ ಮಹೋತ್ಸವ ಕಾಲದಲ್ಲಿ ಪರ್ವಕಾಲಗಳೆಲ್ಲ ಆ ಪಂಚಪರ್ವಾದಿಗಳೆಲ್ಲ ನಿಶ್ಚಯ ಆಗಿದೆ. ವಿಶೇಷವಾಗಿ ಮಹಾಶಿವರಾತ್ರಿ, ಹಾಗೆ ಕೃಷ್ಣ ಜನ್ಮಾಷ್ಟಮಿ, ಹಾಗೆ ಒಂದು ಗಣೇಶ ಚತುರ್ಥಿ, ದೀಪಾವಳಿ, ತುಳಸಿ ಪೂಜೆ, ಹಾಗೆ ವಿಶೇಷವಾಗಿ ಆ ಒಂದು ಕುಂಭಮಾಸದ ಐದನೇ ದಿವಸದ ಹೊತ್ತು ಧ್ವಜಾರೋಹಣ ಆಗಿ ಐದು ದಿನಗಳ ಕಾಲ ಆ ದೇವರಿಗೆ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವಾದಿಗಳೆಲ್ಲ ನಡೀತದೆ. ಹಾಗೆ ವಿಶೇಷವಾಗಿ ಕ್ಷೇತ್ರದಲ್ಲಿ ಧನುಪೂಜಾದಿಗಳು ಇತ್ಯಾದಿ ವಿಶೇಷ ಪರ್ವ ಪರ್ವಕಾಲಗಳಲ್ಲಿ ಬೇಕಾದಂತಹ ಕ್ಷೇತ್ರದ ಸಾನ್ನಿಧ್ಯ ವೃದ್ಧಿಗೆ ಬೇಕಾದಂತಹ ಪೂಜೆ ಪುನಸ್ಕಾರಾದಿಗಳು, ದೇವರ ಆರಾಧನೆಗಳು ನಡೆದುಕೊಂಡು ಬರ್ತಾ ಇದೆ. ವಿಶೇಷವಾಗಿ ರುದ್ರದೇವರಿಗೆ ಅಭಿಷೇಕವೇ ಪ್ರೀತಿಯಾದ್ದರಿಂದ ಇಲ್ಲಿ ರುದ್ರಾಭಿಷೇಕ ಸೇವೆಯನ್ನು ಮನಸ್ಸಲ್ಲಿ ಚಿಂತನೆ ಮಾಡಿಕೊಂಡು ಹೋದರೆ ಆ ಆಲೋಚನೆ ಮಾಡಿದಂತಹ ಸರ್ವ ರೀತಿಯಾದಂತಹ ಕಾರ್ಯಗಳು ಆ ಯಶಸ್ಸು ರೀತಿಯಲ್ಲಿ ಯಶಸ್ಸಾದಂತಹ ಉದಾಹರಣೆಗಳು ನಾವಿಲ್ಲಿ ಕೇಳಿದ್ದೇವೆ. ಹಾಗೆ ವಿಶೇಷವಾಗಿ ಈ ಕ್ಷೇತ್ರಕ್ಕೆ ಬಂದು ಆ ಒಂದು ಉತ್ತಮವಾದಂತಹ ರೀತಿಯಲ್ಲಿ ಲಾಭ ಪಡೆದು ಅದರ ಒಂದು ಧನಾತ್ಮಕ ಶಕ್ತಿಯನ್ನು ವೃದ್ಧಿಸಿಕೊಂಡಂಥವರು ನಾನಿಲ್ಲಿದ್ದು ನನ್ನ ಒಂದು ಜೊತೆ ಮಾತಾಡುವಂತಹ ಭಕ್ತಾಭಿಮಾನಿಗಳೇ ಎಷ್ಟೋ ಜನ ಹೇಳಿದ್ದಾರೆ, ಇಲ್ಲಿಗೆ ಬಂದು ನನ್ನಲ್ಲಿಯೇ ಧನಾತ್ಮಕ ಶಕ್ತಿ ವೃದ್ಧಿಯಾಯಿತು ಹೇಳುವಂತಹ ಒಂದು ವಿಷಯ. ಯಾಕೆ ಅಂತ ಹೇಳಿದರೆ ದೇವರ ಬಿಂಬ ಏನಿದೆ ಅದು ಇವತ್ತು ಮೊನ್ನೆಯ ಬಿಂಬ ಅಲ್ಲ. ಉದಾ ಒಂದು ಅಂದಾಜು ಪ್ರಶ್ನಾಚಿಂತನೆಯಲ್ಲಿ ಸಾವಿರದ ಆರುನೂರು ವರ್ಷಗಳ ಹಿಂದೆ ಆರಾಧಿಸಿಕೊಂಡು ಬರ್ತಾ ಇದ್ದಂತಹ ಬಿಂಬವೇ ಈಗ ನಮ್ಮ ಒಂದು ಕ್ಷೇತ್ರದಲ್ಲಿ ಪ್ರತಿಷ್ಠಾಪನೆಯಾಗಿ ವಿಶೇಷವಾಗಿ ಆ ಒಂದು ಚೈತನ್ಯ ವೃದ್ಧಿಯಾದಂಥ ಬಿಂಬಕ್ಕೆ ನಾವು ಆರಾಧನೆ ಮಾಡ್ತಾ ಇದ್ದೇವೆ. ಒಂದು ಕ್ಷೇತ್ರಕ್ಕೆ ಬರೋದು ಅಂತ ಹೇಳಿದರೆ ಅದೊಂದು ಧಾರ್ಮಿಕ ನಂಬಿಕೆ ಮಾತ್ರ ಅಲ್ಲ, ಅದರಲ್ಲಿ ಒಂದು ವೈಜ್ಞಾನಿಕವಾದಂತಹ ಒಂದು ತಿರುಳು ಉಂಟು ಅಂತ. ಹೇಗೆ ಹೇಳಿದರೆ ಈ ಕ್ಷೇತ್ರದಲ್ಲಿ ಯಾವುದೇ ಒಂದು ಕ್ಷೇತ್ರಕ್ಕೆ ಹೋದರೂ ಕೂಡ ಆ ಒಂದು ಹಿರಿಯರ ಮಾತುಂಟು, ಊರುಗೊಂಜಿ ಮುಗುಳಿ ಊರುಗೊಂಜಿ ಕೊಡಿಮರ ಹೇಳಿ. ಯಾಕೆ ಹೇಳಿದರೆ ಆ ಒಂದು ಕ್ಷೇತ್ರದಲ್ಲಿ ಸದಾಕಾಲ ಆ ಒಂದು ಧನಾತ್ಮಕವಾದಂತಹ ವೈಜ್ಞಾನಿಕ ಶಕ್ತಿ ನೆಲೆ ನಿಂತಿರ್ತದಂತೆ. ಹೇಗೆ ಹೇಳಿದರೆ, ಒಂದು ಕ್ಷೇತ್ರ ನಿರ್ಮಾಣ ಆಗ್ತಾ ಉಂಟು, ಜೀರ್ಣೋದ್ಧಾರ ಆಗ್ತಾ ಉಂಟು ಹೇಳುವಾಗಲೇ ದೇವರ ಆ ಪ್ರತಿಷ್ಠೆ ಆಗುವ ಮುಂಚೆಯೇ ಈ ಕ್ರಿಯೆಗಳೆಲ್ಲ ಪ್ರಾರಂಭ ಆಗಿರ್ತದೆ. ನಿಧಿಕುಂಭ ಅಂತ ಮಾಡಿರ್ತಾರೆ. ಅಂದರೆ ದೇವರ ಪ್ರತಿಷ್ಠಾಪನೆ ಆಗುವಂತಹ ಜಾಗದಲ್ಲಿ ಆಳವಾಗಿ ಆ ಆ ನವರತ್ನಾದಿಗಳನ್ನೆಲ್ಲ ಆ ಒಂದು ಆ ನಿಧಿ ರೂಪದಲ್ಲಿ ಅದನ್ನು ಶೇಖರಿಸಿ ಇಡಲಿಕ್ಕುಂಟು. ಶೇಖರಿಸಿ ಇಟ್ಟು ಆ ನವರತ್ನಾದಿಗಳ ಮೇಲೆ ಆ ಒಂದು ದೇವಸ್ಥಾನ ನಿರ್ಮಾಣ ಆಗಿ ಅಲ್ಲಿ ದೇವರ ಪ್ರತಿಷ್ಠೆ ಮಾಡುವಂಥದ್ದು. ಅಲ್ಲಿ ಪ್ರತಿಷ್ಠೆ ಮಾಡಿ ದೇವರ ಪ್ರತಿಷ್ಠೆ ಆದ ನಂತರದಲ್ಲಿ ಆ ಒಂದು ಶಿಖರ ಮುಗುಳಿ ಪ್ರತಿಷ್ಠೆ ಅಂತ ನಮ್ಮ tulu ಆಡು ಭಾಷೆಯಲ್ಲಿ ಹೇಳ್ತಾರೆ, ಮುಗುಳಿ ದೀಪುನ ದೇವರಿಗೆ ಅಂತ. ಯಾಕೆ ಮುಗುಳಿ ಇಡ್ತಾರೆ ಅಂದರೆ ಆ ದೇ ಆ ಸೂರ್ಯನ ಧನಾತ್ಮಕ ಶಕ್ತಿಯನ್ನು ಆ ಮುಗುಳಿ ನೇರವಾಗಿ ಒಂದು ಆಕರ್ಷಿಸಿ ಆ ಆಕರ್ಷಣೆಯಾದಂತಹ ಮುಗುಳಿಯಲ್ಲಿರುವಂತಹ ಒಂದು ಧನಾತ್ಮಕ ಶಕ್ತಿಯನ್ನು ಆ ಭೂಮಿಯ ಒಳಗಡೆ ಶೇಖರಿಸಿಟ್ಟಂತಹ ಆ ಒಂದು ನವರತ್ನಾದಿಗಳೇನಿದೆ ಅದು ಗ್ರಹಿಸ್ತದೆ ಅಂತೆ. ಹಾಗೆ ಗ್ರಹಿಸುವಾಗ ಅಲ್ಲಿ ಒಂದು ನೇರವಾದಂತಹ ಒಂದು ಕಾಂತಿ ಉತ್ಪತ್ತಿ ಆಗ್ತದೆ. ಆ ಕಾಂತಿ ಪ್ರತಿಯೊಂದು ವಾಸ್ತುಶಿಲ್ಪದಲ್ಲಿಯೂ ಇಂತಿಷ್ಟು ನವರತ್ನಾದಿಗಳು ಅಂತೆಲ್ಲ ಉಲ್ಲೇಖ ಉಂಟು. ಆ ರೀತಿಯಾದಂತಹ ಆ ವಾಸ್ತುಶಿಲ್ಪಕ್ಕೆ ತಕ್ಕಂತಹ ನಿಧಿಕುಂಭ ಮಾಡಿದಾಗ ಅಷ್ಟೂ ಜಾಗದಲ್ಲಿ ಧನಾತ್ಮಕ ಶಕ್ತಿಗಳು ಅಭಿವೃದ್ಧಿ ಆಗ್ತದೆ ಅಂತ. ಹಾಗಾಗಿ ವಿಶೇಷವಾಗಿ ಕ್ಷೇತ್ರಕ್ಕೆ ಬಂದಾಗಲೇ ಅದೊಂದು ಧನಾತ್ಮಕ ಶಕ್ತಿ, ಅದು ಯಾವುದೇ ಕ್ಷೇತ್ರ ಆಗಿರಲಿ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಆ ಒಂದು ಧನಾತ್ಮಕ ಶಕ್ತಿ ಇರ್ತದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಆ ಸದಾಕಾಲ ಕ್ಷೇತ್ರಕ್ಕೆ ಬಂದು ವಿಶೇಷವಾಗಿ ಆ ಕ್ಷೇತ್ರದಲ್ಲಿರುವಂತಹ ಒಂದು ಎನರ್ಜಿಯನ್ನು ನಾವು ನಮ್ಮ ನಮ್ಮ ಮನೆಗೆ ಕೊಂಡೋಗುವುದಲ್ಲದೆ ಸದಾಕಾಲ ಸರ್ವರಿಗೂ ಒಂದು ಉತ್ತಮವಾದಂತಹ ರೀತಿಯಲ್ಲಿ ಎಲ್ಲರ ಜೊತೆಗೂ ಒಂದು ಧನಾತ್ಮಕ ಒಂದು ಆ ಸಂಬಂಧವನ್ನು ಬೆಳೆಸಿಕೊಂಡು ಹೋಗಬೇಕು. ಹಾಗೆ ವಿಶೇಷವಾಗಿ ಇಲ್ಲಿಯೂ ಕೂಡ ಎಷ್ಟೋ ಜನ ಬಂದು ಒಂದು ಖುಷಿ ಖುಷಿಯಲ್ಲಿ ಮಾತಾಡಿಕೊಂಡು ಖುಷಿ ಖುಷಿಯಲ್ಲಿ ದೇವರ ಒಂದು ಪ್ರಾರ್ಥನೆ ಮಾಡಿಕೊಂಡು ಹೋಗ್ತಾರೆ. ಎಲ್ಲರಲ್ಲಿಯೂ ಒಂದು ಧನಾತ್ಮಕ ಶಕ್ತಿ ಅಭಿವೃದ್ಧಿ ಆಗ್ತದೆ. ಹಾಗಾಗಿ ವಿಶೇಷವಾಗಿ ಕ್ಷೇತ್ರಕ್ಕೆ ಬಂದು ದೇವರ ದರ್ಶನಾದಿಗಳೆಲ್ಲ ಮಾಡಿ ದೇವರ ಸೇವೆಗಳನ್ನೆಲ್ಲ ಮಾಡಿ ಅಂತ ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ.
ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ, ಮೂಜಗದವರೆಲ್ಲ ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ.
ಸುಂದರವಾದ ದೇವಸ್ಥಾನದ ಎದುರಿನಲ್ಲಿ ಪುಷ್ಕರಣಿಯನ್ನ ಕಾಣಬಹುದು. ಕ್ಷೇತ್ರದ ಹೊರಗಿನ ಸುತ್ತಿನಲ್ಲಿ ರಕ್ತೇಶ್ವರಿ, ಗುಳಿಗ ಹಾಗೂ ನಾಗಬನವನ್ನ ನೋಡಬಹುದು.
ದೇವಸ್ಥಾನದ ಒಳ ಪ್ರವೇಶಿಸಿದ್ರೆ ಗಣಪತಿಯ ಗುಡಿ, ವೆಂಕಟರಮಣನ ಗುಡಿಯನ್ನ ನೋಡಬಹುದು. ಗರ್ಭಗುಡಿಯಲ್ಲಿ ಶ್ರೀ ಮಹಾಲಿಂಗೇಶ್ವರನನ್ನ ಕಾಣಬಹುದಾಗಿದೆ.
ಆಗಮ ಸಿದ್ಧಾಂತ ಮೂಲದ ಜಪ.
ಪ್ರತಿ ಸೋಮವಾರ ಶ್ರೀ ಕ್ಷೇತ್ರದಲ್ಲಿ ಅನ್ನದಾನವಿದ್ದು, ಹೆಚ್ಚಿನ ಸಂಖ್ಯೆಯ ಭಕ್ತರು ಶ್ರೀ ದೇವರ ಪ್ರಸಾದವನ್ನ ಸ್ವೀಕರಿಸೋದನ್ನ ಕಾಣಬಹುದು.
ಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಸಿತಶೋಭಿತಲಿಂಗಂ ಜನ್ಮಜ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ದೇವಮುನಿಪ್ರವರಾರ್ಚಿತಲಿಂಗಂ ಕಾಮದಹನ ಕರುಣಾಕರಲಿಂಗಂ.
ರುದ್ರಾಭಿಷೇಕದಿಂದ ಭಕ್ತರ ಕಷ್ಟಗಳನ್ನು ನಿವಾರಿಸುವ ಶ್ರೀ ಮಹಾಲಿಂಗೇಶ್ವರ ನಂಬಿ ಬಂದ ಭಕ್ತರಿಗೆ ಸನ್ಮಂಗಳವನ್ನುಂಟು ಮಾಡಲಿ.
ರಾವಣದರ್ಪವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಸರ್ವಸುಗಂಧಸುಲೇಪಿತಲಿಂಗಂ ಬುದ್ಧಿವಿವರ್ಧನಕಾರಣಲಿಂಗಂ ಸಿದ್ಧಸುರಾಸುರವಂದಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಕನಕಮಹಾಮಣಿಭೂಷಿತಲಿಂಗಂ ಫಣಿಪತಿವೇಷ್ಟಿತಶೋಭಿತಲಿಂಗಂ ದಕ್ಷಸುಯಜ್ಞವಿನಾಶನಲಿಂಗಂ.
ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು ಉಲ್ಲಾಸ್ ಅಗರಬತ್ತಿ.
ಇನ್ನು ಸಾಧಾರಣ ಅಗರಬತ್ತಿ ಅಲ್ಲ, ಉಲ್ಲಾಸ್ ತನ್ನಿರಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mills ರವರ ಟೂ ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.